ಎಲ್ಲ ಸಮಸ್ತ ರೈತ ಬಾಂಧವರ ನೇತೃತ್ವದಲ್ಲಿ ನಡೀತಕ್ಕಂಥ ಈ ಬೃಹತ್ ಪ್ರತಿಭಟನೆಯ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಈಗ ಈಗ ತಾನೇ ಆಗಮಿಸಿರ್ತಕ್ಕಂಥ ಎ ಡಿ ಸಿ ಸಾಹೇಬರಿಗೆ ರೈತ ಸಂಘದ ಪರವಾಗಿ ಧನ್ಯವಾದಗಳು ಅರ್ಪಿಸ್ತೇವೆ. ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಕ್ಕಂಥ ನೀವೆಲ್ಲ ಅಧಿಕಾರಿಗಳಾಯ್ತು, ರಾಜಕಾರಣಿಗಳು. ಇವತ್ತ ರೈತ ಕಷ್ಟಪಟ್ಟು ಮೂರಿಂದ ನಾಲ್ಕು ತಿಂಗಳ ಕಾಲ ಬೆಳೆಯನ್ನು ಬೆಳೆದು ಸಾಲ ಸೂಲಗಳು ಮಾಡಿ ಗೊಬ್ಬರಗಳ ಅಂಗಡಿಯಲ್ಲಿ ಉದ್ರಿ ತಂದು ಮಳೆ ಬಿಸಿಲು ಗಾಳಿ ಎನ್ನದೆ ದುಡಿಯುವ ದುಡಿದು ಈಗ ತಾನೇ ಭತ್ತ, ಮೆಣಸಿನಕಾಯಿ, ಸಜ್ಜಿ, ಶೇಂಗಾ ಬೆಳೆಗಳು ನಮ್ಮ ಕೈಗೆ ಬಂತು ಅನ್ನುವಷ್ಟ ಪರಿಸ್ಥಿತಿಯಲ್ಲಿ ರೈತ ಜೀವನ ಮಾಡುವ ಸಂದರ್ಭದಲ್ಲಿ ಇವತ್ತು ನೀವು ಜಿಲ್ಲಾಡಳಿತ ಮತ್ತು ಸರ್ಕಾರ ಮತ್ತು ಕೆಬಿಜಿ ಅಧಿಕಾರಿಗಳು ರೈತರಿಗೆ ಸಮಾಧಿ ಕಟ್ತಕ್ಕಂಥ ಕೆಲಸ ಮಾಡಿರಿ.
ಯಾತಕ್ಕಾಗಿ ಹೋರಾಟ? ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ರೈತರಿಗೆ ದ್ರೋಹ ಮಾಡಿರ್ತಕ್ಕಂಥ ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕಾರ.